ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. ಚೇತನ ಸ್ವ ಉದ್ಯೋಗ ಸಂಸ್ಥೆಗೆ ಸ್ವಾಗತ, ಸುಸ್ವಾಗತ. ಓಕೆ, ಇವತ್ತು ನಿನ್ನೆಲ್ಲ ಪ್ರೋಗ್ರಾಮ್ ಮಾಡಿರೋದೆಲ್ಲ ನಿಮಗೆ ವಿಡಿಯೋಸ್ ಹಾಕಿದ್ದೆ ಅಲ್ಲ, ನೋಡಿದ್ರಲ್ಲ, ಚೆನ್ನಾಗಿತ್ತಾ? ತುಂಬ ಜನ ಸೂಪರ್ ಮ್ಯಾಮ್ ಅಂತೇಳಿ ಕಮೆಂಟ್ಸ್ ಮಾಡಿದ್ರಿ. ಇವತ್ತಿನ ವಿಡಿಯೋ ಚೇತನ ಸ್ವ ಉದ್ಯೋಗ ಸಂಸ್ಥೆಯಲ್ಲಿ ಕಲಿತ ಪ್ರತಿಯೊಬ್ಬರಿಗೂ ಪ್ರಮಾಣ ಪತ್ರ ವಿತರಣೆ ಮಾಡ್ತಾ ಇದೀವಿ. ಅದನ್ನೆಲ್ಲ ಲೈವ್, ಆನ್ಲೈನ್ ಎಲ್ಲ ಮಿಕ್ಸ್ ಇರುತ್ತೆ. ಇದು ಸ್ವಲ್ಪ ಯಾಕಂದ್ರೆ ನೂರ್ ನೂರೈವತ್ತು ಜನದ ಮೇಲ್ಗೆ ನಾನು ಸರ್ಟಿಫಿಕೇಟ್ ಕೊಡ್ತಾ ಇರೋದು. ಪ್ರತಿಯೊಬ್ಬರು ಅವ್ರಿಗೆ ಸಲ್ಬೇಕು, ಅವ್ರು ಏನು ಹೇಳಿದಾರೆ, ನಾವೇನು ಹೇಳಿದೀವಿ, ಅವರು ಮುಂದೆ ಏನು ಮಾಡಬೇಕು ಅಂದ್ಕೊಂಡಿದ್ದಾರೆ, ಅದೆಲ್ಲ ನೀವು ಕೇಳಬೇಕಾ? ಇದನ್ನ ಪಾರ್ಟ್ ಒನ್, ಪಾರ್ಟ್ ಟು ಥರ, ಪಾರ್ಟ್ ತ್ರೀ ಮೂರು ಬ್ಯಾಚ್ ಹಾಕ್ ಮೂರು ವಿಡಿಯೋಸ್ ಹಾಕ್ತೀನಿ ಕಂಟಿನ್ಯೂಸ್ ಆಗಿ. ಏನಕ್ಕೆ ಅಂತಂದ್ರೆ ಇದು ಒಂದರಲ್ಲೇ ಮುಗಿಯಲ್ಲ, ನೂರ್ ನೂರೈವತ್ತು ಜನ ಲೆಂತಿಯಾಗಿರೋದ್ರಿಂದ ಅದು ಪಾರ್ಟ್ ಪಾರ್ಟ್ ಮಾಡ್ತೀನಿ. ಅಷ್ಟೂ ಜನನೂ ಮಾತಾಡಿರ್ತಾರೆ ಅಲ್ವಾ, ಎಲ್ರನ್ನೂ ಕೇಳಿಸ್ಕೊಳ್ಳಿ, ನೀವು ಕೂಡ ಕೇಳಿಸ್ಕೊಳ್ಳಿ. ಯಾಕೆಂದ್ರೆ ನಿಮ್ದು ಆ ಗುರಿ ಆಗಿರುತ್ತೆ. ಕೆಲವ್ರು ನಾವೇನ್ ಸಾಧಿಸ್ಬೇಕು ಅಂತ ಇರ್ತಾರೆ, ಅದೆಲ್ಲ ನೀವು ಕೇಳಿಸ್ಕೊಂತು ಅಂದ್ರೆ ನಾವು ಹೌದು, ನಾವು ಒಂದ್ ಏನಾದ್ರು ಅಚೀವ್ ಮಾಡೋಣ ಅನ್ನೋದು ನಿಮ್ಮ ಮನ್ಸಿಗೂ ಬರುತ್ತೆ. ಓಕೆನಾ? ಸರಿ ಕಣ್ಣು, ಸ್ಟಾರ್ಟ್ ಮಾಡೋಣ ಬನ್ನಿ. ಓಕೆ, ಸ್ಟಾರ್ಟ್ ಮಾಡೋಣ.
ಮುಂದಿನ ಕಾರ್ಯಕ್ರಮವನ್ನು ಪ್ರಮಾಣ ಪತ್ರ ಕೊಡುವ ಕಾರ್ಯಕ್ರಮವನ್ನು ವೀಣಾ ಮೇಡಮ್ ಅವರು ಬಂದು ನಡೆಸಿಕೊಡ್ತಾರೆ. ಮೊದಲನೆಯದಾಗಿ ಫ್ಯಾಷನ್ ಡಿಸೈನ್ ಫ್ಯಾಷನ್ ಡಿಸೈನಿಂಗ್ class ಅವರಿಗೆ ಪ್ರಮಾಣ ಪತ್ರ ವಿತರಣೆ ಸಮಾರಂಭವನ್ನು ಮಾಡುತ್ತಿದ್ದೇವೆ. ನಾಯಕ್ ಉಡುಪಿ,
ಸಂಧ್ಯಾ ಅವ್ರು ಬಂದಿಲ್ಲ, ಉಡುಪಿ. ಸಂಧ್ಯಾ ನಾಯಕ್ ಉಡುಪಿ ಅವರು ಬಂದಿಲ್ಲ. ಯಾಕೋ ಪುಟ, ನಿಮ್ಗೂ ಕೂಡ ಕೊರಿಯರಲ್ಲಿ ಕಳಿಸ್ಕೊಡ್ತೀನಿ. ಬಂದಿದಾರಾ?
ಸುಮಾ ಪಿ ಗುಬ್ಬಿ.
ಸುಮಾ
ಚಪ್ಪಾಳೆಯ ಮೂಲಕ.
ಉಡುಪಿಯಿಂದ ಬಂದ್ಯಾ? ಸಿ ಎಸ್ ಪುರ ನೋಡಿ, ಅಲ್ಲಿಂದ ಕ್ಲಾಸಲ್ಲಿ ಆನ್ಲೈನ್ ಸ್ಟೂಡೆಂಟ್ ಇವರು, ಲೈವ್ ಸ್ಟೂಡೆಂಟ್ ಅಲ್ಲ. ಆನ್ಲೈನ್ ಅಲ್ಲಿ ಕಲಿತು ಇಲ್ಲಿ ಸರ್ಟಿಫಿಕೇಟ್ಗೋಸ್ಕರ ಅಲ್ಲಿಂದ ಬಂದಿದ್ದಾರೆ. ತುಂಬಾ ಖುಷಿ ಆಗತ್ತೆ. ನಿಮ್ಗೆ ಅನ್ಸುತ್ತೋ? ಮಾತಾಡು. ತುಂಬಾ ಖುಷಿ ಆಗಿದ್ಯಾ? ಆರ್ಡರ್ ಬರ್ತಿದ್ಯಾ? ಚೆನ್ನಾಗಿ ಹೊಲಿತಾ ಇದೆಯಾ? ವೆರಿ ಗುಡ್ ಕಣ. ನಾನು ಹೊಲ್ದಿರೋದಲ್ಲ, ನೀನೇ ಹೊಲ್ದಿರೋದು, ನಾನು ಹೊಲ್ಸಿರೋದು. ಓಕೆ ಕಣ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆಯಾ, ಖುಷಿ ಆಯ್ತು. ಇನ್ನು ಮುಂದಕ್ಕೆ ಕಸ್ಟಮರ್ದೆಲ್ಲ ಚೆನ್ನಾಗಿ ಶಾಪ್ ಓಪನ್ ಮಾಡ್ಕೋಬೇಕು. ಓಕೆ, ಏಯ್ ಪರವಾಗಿಲ್ಲ ಪುಟ್ಟ, ಪರವಾಗಿಲ್ಲ ಕಣೋ, ದೇವ್ರು ಒಳ್ಳೇದು ಮಾಡ್ಲಿ ಪುಟ್ಟ.
Navya K S.
ನವ್ಯ ಕೆ ಎಸ್ ಮಂಡ್ಯದವರು ಖಂಡಿತ ಬರ್ಬೇಕು. ಖಂಡಿತ. ಇದು ಕೊಡೋದ್ಕಿಂತ ಮುಂಚೆ ಮೈಕ್ ಕೊಡ್ರೋ, ಯಾಕ್ರೋ? ಇದು ಕೊಡೋದ್ಕಿಂತ ಮುಂಚೆ ನಾನೊಂದು ಮಾತುಗಳು ಆಡ್ಬೇಕು. ಇವರು ಮಂಡ್ಯದಿಂದ ನನ್ನ ಯೂಟ್ಯೂಬ್ನ ಎಷ್ಟು ವರ್ಷದಿಂದ ನೋಡ್ತಿದ್ದ ಕಂದ? ಎರಡು ವರ್ಷದಿಂದ ನಾನು ಯೂಟ್ಯೂಬ್ ಚಾನಲ್ ಶುರು ಮಾಡಿದಾಗ್ಲಿಂದಲೂ ಯೂಟ್ಯೂಬ್ ಅಲ್ಲಿ ನೋಡ್ತಾ ಇದ್ದಾರೆ. ನೋಡ್ಬಿಟ್ಟು ನಾನು ಮೇಡಮ್ ಹತ್ರನೇ ಕಲಿಬೇಕು. ಇವ್ರು ಬಂದು ಬೇಸಿಕ್ ಅಷ್ಟೇ ಗೊತ್ತಿತ್ತು. ಮೇಡಮ್ ನನಗೆ ಬೇಸಿಕ್ ಗೊತ್ತಿದೆ, ನೀವು ಏನ್ ಮಾಡ್ತೀರಾ ಗೊತ್ತಿಲ್ಲ, ನಾನು ಬರ್ತಾ ಇದ್ದೀನಿ, ನಿಮ್ಮ ಹತ್ರ ಸೇರ್ಕೊಂಡು ಕಲಿತಾ ಇದ್ದೀನಿ, ಯಾವ್ದು ತಗೋಬೇಕು ಮ್ಯಾಮ್ ಅಂತಂದ್ರು. ಫ್ಯಾಷನ್ ಡಿಸೈನ್ ತಗೊಳ್ಕಂದ ನಾನು. ನನ್ಗಿನ್ನೂ ಕ್ಯಾನ್ವಾಸ್ ಹಾಕೋದೆಲ್ಲ ಬರಲ್ಲ ಮೇಡಮ್, ಏನ್ ಮಾಡೋದು ಅಂತ ಕೇಳಿದ್ರು. Don't worry, ನಾನು ಹೇಳ್ಕೊಡ್ತೀನಿ, ಸೇರ್ಕೊಂತೀಯಾ ಅಂದೆ. ಎಸ್ ಮ್ಯಾಮ್ ಅಂತ ಅಲ್ಲಿ ಮಂಡ್ಯದಿಂದ ಬಂದು ಇಲ್ಲಿ ಆ ರಿಲೇಟಿವ್ ಅವ್ರ ಮನೇಲಿ ಉಳ್ಕೊಂಡಿದ್ದು, ಅಲ್ಲಿಂದ ಬಂದು ನಾನು ಎರಡು ಬಸ್ ಚೇಂಜ್ ಮಾಡ್ಕೊಂಡ್ ಬರ್ಬೇಕು ಅವರು. ಆ ಗೊಲ್ರಟ್ಟಿಂದ ಅಷ್ಟು ದೂರದಿಂದ ಬಂದು ಎರಡು ಬಸ್ ಚೇಂಜ್ ಮಾಡ್ಕೊಂಡು ಕರೆಕ್ಟ್ ಟೈಮಿಗೆ ಬಂದು ತುಂಬಾ ಚೆನ್ನಾಗಿ ಕಲಿತು ಇದು ಕೊಡ್ತಾರೆ. ಇದನ್ನ ಕೊಡೋಕೆ ನನಗೆ ತುಂಬಾ ಖುಷಿ ಇದೆ. ಇದು ಈ ವಿಡಿಯೋ ನೋಡಿರ್ಬೇಕು, ತುಂಬಾ ಎರಡ್ ಮೂರ್ ಸಲ ಕಮೆಂಟ್ಸ್ಗಳು ತುಂಬಾ ಚೆನ್ನಾಗಿ ಬಂದಿದೆ, ತುಂಬಾ ಚೆನ್ನಾಗಿ ಹೊಲಿತಾರೆ ಅಂತೇಳಿ ಎಲ್ಲರೂ ಸಪೋರ್ಟ್ ಇವ್ರು ತುಂಬಾ ಇರ್ಲಿ. ಸರ್ ನಿಮ್ ಸರ್ ಬಂದಿದ್ರಲ್ಲ, ಸರ್ ಬನ್ನಿ ಬನ್ನಿ, ಇಲ್ಲ ಪರವಾಗಿಲ್ಲ ಬನ್ನಿ, ನಿಮ್ಗೊಂದು ಮಾತಾಡ್ಬೇಕು ಬನ್ನಿ, ಹಂಗೆ ಕಳಿಸ್ಕೊಡಲ್ಲ, ಫ್ಯಾಮಿಲಿ ಸಮೇತ ಕರೀರಪ್ಪ ಎಲ್ರನ್ನು. ಅಷ್ಟು ದೂರದಿಂದ ಬಂದಿದಾರಲ್ಲ, ಚಪ್ಪಾಳೆ ಹೊಡೀರಪ್ಪ. ಏನಕ್ಕೆ ಈ ಚಪ್ಪಾಳೆ ಅಂತಂದ್ರೆ ಪ್ರತಿಯೊಬ್ರು ಗಂಡ ಯಜಮಾನರು ಕೂಡ ಹೆಂಡತಿಗೆ ಸಪೋರ್ಟ್ ಮಾಡ್ಬೇಕು. ಏ ನಿನ್ಗೇನ್ ಕೈಲಾಗತ್ತೆ, ನಿನ್ಗಾಗಲ್ಲ, ಅಷ್ಟು ದೂರದಿಂದ ಹೋಗ್ಬೇಕಂತ ಒಂದು ಮಾತು ಹೇಳಿದ್ರೆ ಸಾಕು, ಇವ್ಳು ಇಲ್ಲಿ ಬಂದು ಕಲಿತಾ ಇರ್ಲಿಲ್ಲ, ಇಷ್ಟು ಜನರ ಪ್ರೀತಿ ವಿಶ್ವಾಸ ಇವ್ರಿಗೆ ಸಿಗ್ತಿರ್ಲಿಲ್ಲ. ಇವ್ರು ಇನ್ನೂ ಎತ್ತರವಾಗಿ ಬೆಳಿಬೇಕು ಸರ್. ಇನ್ನೊಂದೇ ಒಂದ್ ಒಂದ್ ವರ್ಷದೊಳಗಡೆ ಇವ್ರು ಬೋಟಿಕ್ ಓಪನ್ ಮಾಡ್ಕೊಡ್ಬೇಕು, ಪ್ರಾಮಿಸಾ? ಖಂಡಿತ. ನೆಕ್ಸ್ಟ್ ನಾನೇ ಬರ್ತೀನಿ ಓಪನ್ ಮಾಡ್ಕೊಡಕ್ಕೆ.
ಓಪನಿಂಗ್ ನಿಮ್ಮನ್ನೇ ಕರಿತೀನಿ.
ತುಂಬಾ ಚೆನ್ನಾಗಿ ಕಲ್ತಿದ್ದಾರೆ, ಇದು ನನ್ ಖುಷಿಯಿಂದ ಕೊಡ್ತಾ ಇದ್ದೆ. ಇಬ್ರು ತಗೊಂಬಿಡಿ ಸರ್, ಸಪೋರ್ಟ್ ನಿಮ್ದು ಕೂಡ ಇದೆ.
ಆಮೇಲೆ ನೋಡಿ ನೋಡಿ ಒಂದ್ಸರಿ ನೋಡಿ. ಓಕೆ.
ಏನಾದ್ರು ಮಾತಾಡೋದಿದ್ಯಾ?
ಎಲ್ರಿಗೂ ನಮಸ್ತೆ.
ಹಾಂ, ಮೈಕ್ ಹತ್ರ ಇಟ್ಟು, ಮೈಕ್ ಹತ್ರ ಇಟ್ಟು.
ನಾನು ಈ ಸರ್ಟಿಫಿಕೇಟ್ ತಗೊಳಕ್ ಈ ಸರ್ಟಿಫಿಕೇಟ್ ತಗೋತಾ ಇದ್ದೀನಿ ಅಂದ್ರೆ ಅದಕ್ಕೆ ಮ್ಯಾಮೇ ಕಾರಣ. ನನಗೆ ಏನಂತ ಏನು ಗೊತ್ತಿರ್ಲಿಲ್ಲ. ಸ್ಟಾರ್ಟಿಂಗು ನಾರ್ಮಲ್ ಬ್ಲೌಸ್ ಸ್ಟಿಚ್ ಮಾಡ್ತಿದ್ದೆ ಅಷ್ಟೇ. ಮ್ಯಾಮ್ ಮ್ಯಾಮ್ ಹತ್ರ ಕೇಳ್ದೆ, ಮಾ ಇಲ್ಲ ಆನ್ಲೈನ್ಗೆ ಸೇರ್ಕೊಬಿಡಪ್ಪ, ಅಲ್ಲಿಂದ ಏನು ದೂರ ಬರ್ತಿ, ಎಲ್ಲಿಂದ ಬರ್ತಿ ಇಲ್ಲಿ ತನಕ ಅಂತಂದ್ರು. ಆದ್ರೂ ಇಲ್ಲ ಮ್ಯಾಮ್, ನಾನು ನಿಮ್ಮ ಹತ್ರನೇ ಬಂದ್ರೆ ನಿಮ್ಮನ್ನು ನಿಮ್ಮನ್ನು ನೋಡ್ದಂಗೆ ಆಗುತ್ತೆ ಅಂದ್ಬಿಟ್ಟು ನಿಮ್ಮ ಹತ್ರನೇ ಕಲಿತೀನಿ ಮ್ಯಾಮ್ ಅಂದ್ಬಿಟ್ಟು ಬಂದೆ. ಆದ್ರೆ ಮ್ಯಾಮ್ ನಂಗೆ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ಹೇಳ್ಕೊಟ್ರು. ಆದ್ರೆ ಇದಕ್ಕೆಲ್ಲ ಕಾರಣ ಅವರೇ. ನೆಕ್ಸ್ಟ್ ನಾನು ಏನಾದ್ರೂ ಒಂದು ಬೋಟಿಕ್ ಓಪನ್ ಮಾಡ್ತೀನಿ ಅಂದ್ರೆ ಮ್ಯಾಮ್ನೇ ಕರಿತೀನಿ, ದಯವಿಟ್ಟು ಬನ್ನಿ ಮ್ಯಾಮ್.
ಖಂಡಿತ ಕದ, ಎಲ್ ನಿಮ್ಗೆ ಅಂತಲ್ಲ, ನನ್ನ ಎಲ್ಲಾ ಸ್ಟೂಡೆಂಟ್ಸ್ಗಳನ್ನು ಖಂಡಿತ ಹೃದಯಪೂರ್ವಕ ಬಂದು ಓಪನ್ ಮಾಡ್ಕೊಂಡು ನೀವು ಎತ್ತರ ಸ್ಥಾನದಲ್ಲಿರೋದನ್ನ ನಾನು ನೋಡ್ಬೇಕು.
ನಾನು ನಾನು ಇಷ್ಟೊಂದು ಚೆನ್ನಾಗಿ ಹೊಲಿತೀನಿ ಬ್ಲೌಸ್ ಅಂತ ನಾನೇ ಅನ್ಕೊಂಡಿರ್ಲಿಲ್ಲ. ನೀವೇ ನೋಡಿರ್ತೀರ ಅನ್ಸುತ್ತೆ ನನ್ನ ವಿಡಿಯೋಸ್ನ. ಅಷ್ಟು ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ ಮ್ಯಾಮ್ ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳು.
Roopashree S Y Chiknayakanahalli.
Roopa Chiknayakanahalli.
Roopashree Chiknayakanahalli.
Roopashree ಯಾಕೋ ಬಂದಿಲ್ವೇನಾ? ಓಕೆ, ನಿಮ್ಗೆ ಕಳಿಸ್ಕೊಡ್ತೀನಿ, ಓಕೆನಾ?
Nalini Ramanagara. Nalini Ramanagara.
Nalini Ramanagara ಬಂದಿಲ್ವೇನಾ? ಅಲ್ಲಿದ್ದಾರ ಲೈವ್ ಅಲ್ಲಿ? ಯಾಕೋ ಬಂದಿಲ್ಲ? ಸುಮ್ಮನೆ ನೋಡ್ತಾ ಇದ್ರೆ ಬಂದಿದ್ದೀವ್ರ ಜೊತೆ ಎಂಜಾಯ್ ಮಾಡ್ಬೋದಿತ್ತಾ? ಓಕೆ, ಕಳಿಸ್ಕೊಡ್ತೀನಿ ಕಂದ.
Rashida Begum Koppal.
Rashida Begum ಕೊಪ್ಪಳದವರು. ರಶಿತಾ ಬೇಗಂ ಇವರು ಅಲ್ಲಿ ಲೈವಲ್ಲಿ ಇದಾರಾ? ಮೈಕ್ ಆನ್ ಮಾಡ್ಕೊಳ್ಳೋ. ಇವರು ನನ್ನ ವಾಟ್ಸಪ್ ಕ್ಲಾಸ್ಗೆ ಡಿಸೈನ್ ಕ್ಲಾಸಲ್ಲಿ ಸೇರಿಕೊಂಡು ಕಲ್ತಿರೋದು. ಅಷ್ಟೇ ಅಲ್ಲ, ಮತ್ತೊಮ್ಮೆ ವಾಟ್ಸಪ್ ಕ್ಲಾಸಲ್ಲಿ ಫ್ಯಾಷನ್ ಡಿಸೈನ್ ಕೋರ್ಸ್ ಕಲ್ತು ತುಂಬಾ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಲೈವು ಅಲ್ಲ, ಆನ್ಲೈನು ಅಲ್ಲ, ವಾಟ್ಸಪ್ ಅಲ್ಲಿ ವಿಡಿಯೋಸ್ ಮಾಡಿ ಕಳಿಸಿ ಅವ್ರನ್ನ ಅಷ್ಟು ತುಂಬಾ ಚೆನ್ನಾಗಿ ಹೊಲಿಯೋ ತರ ರೆಡಿ ಮಾಡಿದ್ವಿ ಅಂತ. ಮೈಕ್ ಆನ್ ಮಾಡ್ಕೊಂಡ ಇದಾರಾ? ಇದೇನೋ ಹುಡಿ? ಓಕೆ.
Vinutha Bengaluru.
Vinutha, ಇದು ಎರಡನೇ ಸಲ ಬಂದಿಲ್ಲ ನೀನು, ಲೈವಲ್ಲಿ ನೋಡ್ತಾ ಇರ್ಬೋದು. <laughs> ಇವರು ಕೂಡ ಅಡ್ವಾನ್ಸ್ ಕಲ್ ಕಲ್ತ್ಕೊಂಡು ಚೆನ್ನಾಗಿ ಹೊಲಿತಿದ್ದು, ನೆಕ್ಸ್ಟ್ ಲೆವೆಲ್ ಸೇರ್ಕೋಬೇಕು ಅಂತೇಳಿ ಬೋಟಿ ಕ್ಲಾಸಿಗೆ ಸೇರ್ಕೊಂಡು ಫ್ಯಾಷನ್ ಡಿಸೈನ್ ಕೋರ್ಸ್ನ ಕಂಪ್ಲೀಟ್ ಮಾಡಿದ್ದಾರೆ. ಇವ್ರಿಗೆ ಕಳಿಸ್ಕೊಡಲ್ಲ, ಅವರೇ ಬಂದು ತಗೋಬೇಕು. <laughs>
Archana K R Hassan.
Archana ಇದೇನೋ ಲೈವಲ್ಲಿ? ಎಲ್ರು ಬರ್ಬೇಕಿತ್ತು, ತುಂಬಾ ದೂರ ಏನಿಲ್ಲ, ಎಷ್ಟೆಷ್ಟು ದೂರಿಂದಲೋ ಬಂದಿದ್ದಾರೆ. ಓಕೆ, ಇದು ನಿಮ್ಗೆ ಕಳಿಸ್ಕೊಡ್ತೀನಿ.
Divya Bangalore.
ಹ್ಮ್ ಯಾರು? ದಿವ್ಯಾ. ಓಹೋ ಹೋ, ಬನ್ನಿ ಮೇಡಮ್. ಇವರು ದಿವ್ಯಾ. ಇವರು ಕ್ಲಾಸಿಗೆ ಸೇರ್ಕೋಬೇಕಾದ್ರೆ ಚಿಕ್ಕ ಚಿಕ್ಕ ಮಕ್ಕಳು, ಇವರ ಮಕ್ಳುಗಳು ಇನ್ನೂ ಚಿಕ್ಕ ಮಕ್ಕಳು. ಅಲ್ಲಿಂದ ಬಂದು ಗಾಡಿ ಕರ್ಕೊಂಡೋಗೋ ಯಜಮಾನ್ರು ಬಂದು ಬಿಟ್ಟು ಇವರು ಕೂಡ ಕಲ್ತು ಚೆನ್ನಾಗಿ ಕಲ್ತಿದ್ದಾರೆ. ಇವ್ರು ಕಲ್ತವ್ರಿಗೆ ಪ್ರೈಸ್ ಇರುತ್ತೆ ಅಂತ ಹೇಳಿದ್ವಿ, ಲಾಸ್ಟ್ ಅಲ್ಲಿ ಸರ್ಪ್ರೈಸ್ ಇರುತ್ತೆ. ಇವಾಗಲೇ ಅದನ್ನೆಲ್ಲ ಹೇಳ್ಬಾರ್ದು. ಹೇಳ್ಕಂದ.
ಮ್ಯಾಮ್ ತುಂಬ ಚೆನ್ನಾಗಿ ಕಲಿಸ್ಕೊಟ್ರು. ನನ್ನ ಚಿಕ್ಕ ಚಿಕ್ಕ ಮಕ್ಕಳಿದ್ದಾರೆ, ಆದರೂ ಬಿಟ್ಟು ಬಂದು ಇಂಟ್ರೆಸ್ಟಾಗಿ ಕಲ್ತ್ಕೊಂಡೆ ನಾನು. ಮತ್ತು ಅವರು ಹೊಸ ಹೊಸ ಡಿಸೈನ್ಸ್ ಬರೋದೆಲ್ಲ ಹೇಳ್ಕೊಡ್ತಿದ್ರು. ನಾನು ಟ್ವೆಂಟಿ ಡೇಸಲ್ಲೇ ಕಂಪ್ಲೀಟ್ ಮಾಡಿಬಿಟ್ಟಿದ್ದೆ. ಆದ್ರೂ ಒಂದು ಟೆನ್ ಡೇಸ್ ಎಕ್ಸ್ಟ್ರಾ ತಗೊಂಡು ಎಕ್ಸ್ಟ್ರಾ ಡಿಸೈನ್ಸ್ ಎಲ್ಲ ಹೇಳಿ ಚೆನ್ನಾಗಿ ಕಲಿಸ್ಕೊಟ್ರು. Thank you ma'am.
Welcome ಕಂದ, welcome.
Rohini.
ರೋಹಿಣಿ ಬಂದಿದ್ಯಪ್ಪ? ಲೈವ್ ಅಲ್ಲಿ ಬಂದಿಲ್ಲಲ್ಲ, ಇವ್ರಿಗೂ ಕೂಡ ಆನ್ಲೈನ್ ಅಲ್ಲಿ ಕಳಿಸ್ಕೊಡ್ತೀನಿ.
Mamata R. Mamata R.
Mamata ಹಾರ್ ಇಲ್ಲ, ಈ ಮಮತಾ ಮಮತಾ ಇವರು ಕೂಡ ಡಿಸೈನ್ ಕ್ಲಾಸ್ ಕಲಿತು ಆಮೇಲೆ next level fashion design course ಕಲಿತು ತುಂಬಾ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಮನೇಲೆ ಶಾಪ್ ಹಾಕೊಂಡು ಅದ್ರ ಬೋರ್ಡ್ ಎಲ್ಲ ಹಾಕೊಂಡು ಖುಷಿ ಆಗುತ್ತೆ. ಲೈವಲ್ಲಿ ಇದೆಯೇನೋ? ಸೊ ಕಳಿಸ್ಕೊಡ್ತೀನಿ. ತುಂಬಾ ಜನ ಬಂದಿಲ್ಲ, ಬೇಜಾರಿದೆ, ಕಳಿಸ್ಕೊಡಲ್ಲ, ನೀವೇ ಬನ್ನಿ.
Mamata T S.
Mamata T S, ಚೆನ್ನಾಗಿದ್ಯಾ ಮಮತಾ? ಲೈವಲ್ಲಿ ಫಸ್ಟ್ ಟೈಮ್ ನೋಡ್ತಾ ಇರೋದು. ಹೇಗಿದ್ಯಾ? ಚೆನ್ನಾಗಿದ್ಯಾ? ಓಕೆ, ನಾನೇ ಹೇಳ್ಬಿಡ್ತೀನಿ. ಎಷ್ಟು ಒಂದು ಆರು ತಿಂಗಳಾಯ್ತಲ್ಲ ನೀವು ಕ್ಲಾಸ್ ಸ್ಟಾರ್ಟಿಂಗ್ ಅಲ್ಲಿ ಸೇರ್ಕೊಂಡು? ಒಂದು ವರ್ಷ ಆಯ್ತೇನೋ? ಎರಡು ವರ್ಷದಲ್ಲಿ ಕ್ಲಾಸಿಗೆ ಸ್ಟೂಡೆಂಟ್ ಆಗಿ ಸೇರ್ಕೊಂಡ್ರು. ಅದಾದ್ಮೇಲೆ ಬೇಸಿಕ್ಕು ಅಡ್ವಾನ್ಸ್ ಎಲ್ಲ ಚೆನ್ನಾಗಿ ಕಲ್ತ್ಕೊಂಡ್ರು. ಅದಾದ್ಮೇಲೆ ಚಿಕ್ಕದಾಗಿ ಶಾಪ್ ಓಪನ್ ಮಾಡ್ಕೊಂಡು ಕೂತಿದ್ರು ಅಲ್ವಾ? ಈಗ ಅದಾದ್ಮೇಲೆ ಮೇಡಮ್ ನೆಕ್ಸ್ಟ್ ಏನ್ ಮಾಡ್ಬೇಕು ಏನ್ ಮಾಡ್ಬೇಕು ಅಂದ್ರೆ ಫ್ಯಾಷನ್ ಡಿಸೈನ್ ಸೇರ್ಕೋ, ಚೆನ್ನಾಗಿ ಕಲ್ತ್ಕೋ ಅಂತ ಅಂದೆ. ಈ ಬ್ಯಾಚ್ ಅಲ್ಲಿ ಫ್ಯಾಷನ್ ಡಿಸೈನ್ ಕೋರ್ಸ್ ಕಲ್ತ್ಕೊಂಡು ಚೆನ್ನಾಗಿ ಸಕ್ಸಸ್ ಆಗಿದ್ರ ಜೊತೆಗೆ ಬೇರೆಯವ್ರಿಗೆ ಟೀಚರ್ ಆಗಿ ಒಂದು ಕ್ಲಾಸ್ಗೆ ಹೋಗಿ ಟೀಚಿಂಗ್ ಮಾಡಿ ಬರ್ತಾ ಇದ್ದಾರೆ. ಜೋರಾದ ಚಪ್ಪಾಳೆ. ಇದು ಯಾ ಸುಲಭದ ಮಾತಲ್ಲ, ಯಾಕೆಂದ್ರೆ ನಾನು ಹೇಳಿದ್ದ ನೀವು ಇಲ್ಲಿ ಮಾಡ್ಬೋದು. ಒಬ್ರು ಟೀಚರ್ ಆಗಿ ಹೇಳ್ಕೊಡೋದಿದೆಯಲ್ಲ, ಅದು ತಮಾಷೆ ಮಾತಲ್ಲ. ಎಲ್ರಲ್ಲೂ ಇರುತ್ತೆ, ನಿಮ್ಮಲ್ಲಿ ಭಯ ಇರುತ್ತೆ ಅಷ್ಟೇನೆ. ಭಯ ಬಿಟ್ಟು ನೀವು ನಿಂತ್ಕೊಂತು ಅಂದ್ರೆ ಹೆಣ್ಮಕ್ಳು ಏನ್ ಬೇಕಾದ್ರೂ ಸಾಧನೆ ಮಾಡ್ಬೋದು. ಅದ್ರಲ್ಲಿ ಮಮತಾ ಒಬ್ರು ತುಂಬಾ ಖುಷಿ ಆಗುತ್ತೆ. ಶಾಪ್ ಇಟ್ಕೊಂಡಿದ್ದಾರೆ, ಅದ್ರ ಮುಂದೆ ಅವ್ರ ಜೀವನ ಮೇಲೆ ಅವ್ರ ಕಾಲ್ ಮೇಲೆ ನಿಂತ್ಕೊಂಡು ಹೊರಗಡೆ ಇದು ಯಾವ್ದು ಜ್ಯೂಸ್ ಅಂಗಡಿ, ಆ ಜ್ಯೂಸ್ ಮಾಡ್ಕೊಂಡು ಅದ್ರ ಜೊತೆಗೆ ಟೈಮ್ ಇದ್ದಾಗ ಹೋಗಿ ಬೇರೆ ಬಟ್ಟೆನೂ ಹೊಲ್ಕೊಂಡು ಹೋಗಿ ಕ್ಲಾಸ್ ಮಾಡಿ ಬರ್ತಾ ಇದಾರೆ. ತುಂಬಾ ಖುಷಿ ಆಗುತ್ತೆ ಪುಟ್ಟ. ಒಂದ್ಸಾರಿ ಬನ್ನಿ, ಫ್ಯಾಮಿಲಿ ಸಮೇತ ಕರೀತಮ್ಮ. ಅಕ್ಕ ಬನ್ನಿ ಬನ್ನಿ, ಫ್ಯಾಮಿಲಿ ಬನ್ನಿ, ಖಂಡಿತ ಬನ್ನಿ. ಓ ನಮಸ್ತೆ ಮೇಡಮ್, ಚೆನ್ನಾಗಿದ್ದೀರಾ? ಖಂಡಿತ ಇವ್ರ ಬಗ್ಗೆನೂ ಹೇಳ್ಬೇಕು. ಹೆಣ್ಮಕ್ಳು ಬರೀ ನಾವು ಮನೇಲೇ ಕುತ್ಕೊಳ್ಳೋದು ಅಷ್ಟೇ ಅಲ್ಲ, ನಾವು ಹೊರಗಡೆನೂ ಹೋಗಿ ದುಡಿಬೋದು. ಯಾವ ರೀತಿ ಹೆಣ್ಮಕ್ಳಲ್ಲಿ ಆಟೋ ಓಡಿಸೋದೆಲ್ಲ ಎಲ್ಲಿ ಯಾರು ನೋಡಿರ್ತೀರಾ? ಗಂಡ್ಮಕ್ಳೇ ಅಲ್ಲ. ಆದ್ರೆ ಹೆಣ್ಮಗು ಹಾಗೆ ಆಟೋ ಓಡಿಸ್ಕೊಂಡು ಜೀವನ ನಡೆಸ್ತಾ ಇದ್ದಾರೆ. ದೊಡ್ಡ ಚಪ್ಪಾಳೆನೇ ಬರಬೇಕು. ಇದು ಇದು ಹೆಣ್ಮಕ್ಳಿಗಿರೋ ಶಕ್ತಿ ಅಂದ್ರೆ ಎಲ್ಲರಿಗೂ ಇರುತ್ತೆ. ನೀವು ಮನಸ್ಸು ಮಾಡ್ಬೇಕಷ್ಟೇನೆ, ಮನೇಲೇ ಕುತ್ಕೊಳ್ಳೋದಲ್ಲ. ನಾನ್ ಮಾಡ್ಬೇಕು ಅನ್ನೋ ಛಲ ಒಂದಿತ್ತು ಅಂತಂದ್ರೆ ನೀವು ಎಲ್ಲಿಗೆ ಬೇಕಾದ್ರೂ ಹೋಗ್ಬೋದು. ನೋಡಿ, ಹೊರಗಡೆ ಹೋಗಿ ಅವ್ರ ಜೀವನ ನೋಡ್ಕೊಂಡು ತುಂಬಾ ಖುಷಿ ಆಯ್ತು ಮೇಡಮ್ ನೀವು ಬಂದಿದ್ದು. ಖಂಡಿತ. ನಿಮ್ ತಂದೆಯವರು ಎಲ್ಲಿ? ಅಪ್ಪಾಜಿ ಬಂದಿಲ್ಲ, ತಗೊಳ್ಳಿ, ಇಟ್ಕೊಳ್ಳಿ ಇಟ್ಕೊಳ್ಳಿ. ನಿಮ್ ಸಪೋರ್ಟ್ ಇವ್ರಿಗಿದೆ, ಇಟ್ಕೊಳ್ಳಿ ಮೇಡಮ್.
ಏನಾದ್ರು ಮಾತಾಡ್ತೀರಾ ಏನೂ ಇಲ್ಲ ಮಾತಾಡೋದು, ನಿಂತ್ಕೊಳ್ಳಿ ಮಾತಾಡಿ.
ಹಲೋ, ಎಲ್ಲರಿಗೂ ನಮಸ್ತೆ. ನಾನು ಇದು ಇದುವರೆಗೂ ಇಲ್ಲಿವರೆಗೂ ಬರಬೇಕಂದ್ರೆ ಫುಲ್ ಮೇಡಮೇ ಕಾರಣ ಅಂತ ಹೇಳಬೇಕು. ನಾನು ಎಷ್ಟು ಕಲ್ತಿದ್ದೆ ಅಂದರೆ ಎಷ್ಟು ಕಲ್ತಿದ್ದೆ ಅಂದರೆ ಸುಮ್ಮನೆ ಈ ಮಾಮೂಲಿ ಪ್ಲೈನ್ ಬ್ಲೌಸು, ಲೈನಿಂಗ್ ಬ್ಲೌಸು, ಸ್ವಲ್ಪ ಡಿಸೈನ್ ಬರ್ತಿತ್ತು ಅಷ್ಟೇ, ತುಂಬ ಏನೂ ಬರ್ತಾ ಇರಲಿಲ್ಲ ನನಗೆ. ಎಲ್ಲ ಏನಾನ ಕಟಿಂಗ್ ಮಾಡಿಸ್ಕೊಬೇಕು ಅಂದರೆ ಇನ್ನೊಬ್ರು ಇದ್ದರು ಬೇರೆಯವರು, ಅವರೂ ಅಂಗಡಿ ಬೋಟಿಕ್ it ಅಂಗಡಿ ಇಟ್ಕೊಂಡಿದ್ರು, ಅವ್ರ ಹತ್ರ ಹೋಗಿ ಕಟಿಂಗ್ ಮಾಡಿಸ್ಕೊಂಡು ಬರಬೇಕಾಗಿತ್ತು. ಎಷ್ಟು ದಿನ ಈ ಥರ ಮಾಡ್ಕೊಳ್ಳೋದು ನಾವು? ಇಷ್ಟು ಇದೇ ಹೋಗ್ಬೇಕು, ಅವ್ರ ಹತ್ರ ಕಟಿಂಗ್ ಮಾಡಿಸ್ಕೊಂಬರ್ಬೇಕು. ಅವ್ರು ಬರಲಿಲ್ಲ ಅಂದರೆ ನಮ್ಮ ಕಸ್ಟಮರ್ ಕೊಡೋಕ್ಕಾಗಲ್ಲ. ಮತ್ತು ಪೈಪಿಂಗ್ ಎಲ್ಲ ಬರ್ತಾ ಇರಲಿಲ್ಲ, ಪ್ರತಿಯೊಂದಕ್ಕೂ ಸಮಸ್ಯೆ ಆಗಿತ್ತು. ಆವಾಗ ನಾನು ಆನ್ಲೈನ್ ಕ್ಲಾಸಲ್ಲಿ ಇವ್ರನ್ನ ನೋಡಿದೆ, ಮೇಡಮ್ನ ಕಲಿಸ್ತಾ ಇದ್ದಿದ್ದು. ಆವಾಗ ನಾನು ಮೇ ತಕ್ಷಣವೇ ನಮ್ಮ ಅಮ್ಮಗೆ ಹೇಳಿ, ನಾನು ನಮ್ಮಮ್ಮ ಮನೇಲೇ ಇರೋದು, ತಕ್ಷಣ ನಮ್ಮ ಅಮ್ಮಗೆ ಹೇಳಿ ನಾನು ಇದನ್ನು ಮೇಡಮ್ ಮೇಡಮ್ ಹತ್ರ ನಾನು ಸೇರಲೇಬೇಕು, ನಾನು ಕಲೀಲೇಬೇಕು ಅಂತ ಒಂದು ತಿಂಗಳು ಕೋರ್ಸ್ ತೊಗೊಂಡೆ, ಫ್ಯಾಷನ್ ಡಿಸೈನ್ ತೊಗೊಂಡೆ. ಆವಾಗ ಇದು ಆವಾಗ ಹೇಳಿದ್ರು ಮೇಡಮು, ನೀನು ಕಲಿತೀಯ ಕಲಿ ಅಂತ. ಅವಾಗ ಅವಾಗೆ ನಾನು ಆಲ್ಮೋಸ್ಟು ಏನು ಸ್ಕೂಲಲ್ಲಿ ಹೋಗಿ ಯೂನಿಫಾರಮ್ ಎಲ್ಲ ಈಸ್ಕೊಂಬರೋದು, ಹೊಲಿಯೋದು ಎಲ್ಲ ಮಾಡ್ತಾಯಿದ್ದೆ ಆಲ್ಮೋಸ್ಟು. ಆಮೇಲೆ ಮೇಡಮ್ ಹತ್ರ ಕಲಿತಾಗ ಪ್ರತಿಯೊಂದು ಹೊಲಿಯೋ ಥರ ಆಯಿತು. ಏನು ಲಂಗ ಬ್ಲೌಸಿಂದ ಹಿಡ್ದು ಗೌನಿಂದ ಹಿಡ್ದು ಏನು ಧೋತಿ ಪ್ಯಾಂಟು ಅವೆಲ್ಲ ಹೊಲಿಯೋ ಥರ ನನಗೆ ಬಂತು. ಆವಾಗ ನನಗೆ ಮುಂದೆ ಹೋಗ್ಬೋದು, ನಾನು ನಿಂತ್ಕೊಬೋದು, ನಾನೂ ಅಂಗಡಿ ಇಡ್ಬೋದು ಅಂತ ಹೇಳಿ ನನಗೂ ಧೈರ್ಯ ಬಂತು. ಆವಾಗ ಒಂದು ಚಿಕ್ಕದಾಗಿ ಅಂಗಡಿ ಓಪನ್ ಮಾಡಿದೆ, ಧೈರ್ಯ ಮಾಡಿ. ಮೇಡಮ್ ಕಾಂಟ್ಯಾಕ್ಟ್ ಇದ್ದೇ ಇರ್ತಿತ್ತು. ಏನಾನ ನಮಗೆ ಗೊತ್ತಾಗ್ದಿದ್ರೆ ನಾವು ಕೇಳ್ತಾ ಇದ್ವಿ ಮೇಡಮ್ನ, ಖಂಡಿತ ಮೇಡಮು ರೆಸ್ಪಾಂಡ್ ಮಾಡೋರು, ನಮಗೆ ಕಟ್ಟಿಂಗು ಹಂಗೆ ಹೇಳ್ಕೊಡೋರು. ನನಗೆ ಅದರಿಂದ ಧೈರ್ಯ ಒಂದಿತ್ತು. ಮತ್ತು ನನಗೆ ಏನು ಕಾರಣ ಆಯಿತು ಅಂತಂದರೆ, ಬೋಟಿಕ್ ಇದು ತೊಗೋಬೇಕು ಅಂತಂದರೆ ಕ್ಲ ಇದು ಏನೋ ಸಡನ್ನಾಗಿ ಕ್ಲ ಇದು ಬ ಕೆಲಸ ಬಂತು, ಕೆಲಸ ತೊಗೋಬೇಕು ಅಂತ, ಈ ಥರ ಹೇಳ್ಕೊಡ್ಬೇಕು ನೀವು ಅಂತ ಗ್ರಾಮವನ್ನಿಂದ ಫೋನ್ ಬಂತು. ಅದಕ್ಕೆ ನಾನೇನು ಮಾಡಿದೆ, ಮೇಡಮ್ನೇ ಕಾಂಟ್ಯಾಕ್ಟ್ ಮಾಡಿದೆ. ಸರ್ಟಿಫಿಕೇಟ್ ಇಲ್ಲ ಅಂದರೆ ನಮ್ಮ ಸ್ಯಾಲ್ರಿ ಕಮ್ಮಿ ಮಾಡ್ತೀವಿ ಅಂದರು. ನಾವು ಬೇಡ, ನಾವು ಸರ್ ಕಮ್ಮಿ ಯಾಕೆ ಮಾಡೋದು, ನಾವು ಸರ್ಟಿ ಕಲಿತ್ರೆ ನಾವು ಇನ್ನೂ ಮುಂದಕ್ಕೆ ಹೋಗ್ಬೋದಲ್ವಾ, ಇನ್ನೂ ಕಲ್ತ್ ಅಂತ ಅಂದ್ಬಿಟ್ಟು ಮತ್ತೆ ಮೇಡಮ್ನ ಕಾಂಟ್ಯಾಕ್ಟ್ ಮಾಡಿ ನಾನು ಮತ್ತೆ ಸೇರಿಕೊಂಡೆ. ಮೇಡಮು ಇಲ್ಲ, ನೀನು ಫ್ಯಾಷನ್ ಡಿಸೈನ್ ಬೇಡ, ಮತ್ತೆ ಇವಾಗ ಬೋಟಿಗೆ ಸೇರ್ಕೊ ಅಂತ ಹೇಳಿ ಬೋಟಿಗೆ ಸೇರಿಸಿದ್ರು ಮೇಡಮನೇ. ಆಯಿತು ಅಂತ ಸೇರಿಕೊಂಡೆ. ತುಂಬ ಚೆನ್ನಾಗಿ ಹೇಳ್ಕೊಟ್ರು ಮೇಡಮು. ಅವ್ರ ಆಶೀರ್ವಾದ ಇಲ್ಲ ಅಂದಿದ್ರೆ ನಾನು ಇಲ್ಲಿವರೆಗೂ ನಾನು ನಿಂತ್ಕೊಳ್ಳೋಕ್ಕೆ ಆಗ್ತಾ ಇರಲಿಲ್ಲ ಮೇಡಮ್.
ಅಯ್ಯೋ ಅಯ್ಯೋ, ಬೇಡ, ಅಯ್ಯೋ ಇಲ್ಲ ಇಲ್ಲಪ್ಪ, ಪ್ಲೀಸ್ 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 ಬೇಡ, ಹಂಗ್ ಮಾಡೋಣ ಹಂಗ್ ಮಾಡೋಣ. ಯಾವಾಗಲೂ ಸಕ್ಸಸ್ ಕಾಣು, ಸಕ್ಸಸ್ ಮ್ಯಾಮ್ ಸಕ್ಸಸ್ ಅಷ್ಟೇ ಹೇಳ್ಬೇಕು, ಧೈರ್ಯವಾಗಿರ್ಬೇಕು. ಓಕೆ ಮೇಡಮ್, ನೀವೇನಾದ್ರು ಮಾತಾಡಿ, ನಿಮ್ಮ ಬಗ್ಗೆ ಮಾತಾಡಿ, ಯಾಕಂದ್ರೆ ತುಂಬಾ ಜನಗಳಿಗೆ ಗೊತ್ತಿಲ್ಲ ಅಲ್ಲ, ಮಾತಾಡಿ.
ಓಕೆ. ನನ್ನ ಹೆಸರು ಗಾಯತ್ರಿ ಅಂತ. ನಾನು ಇಲ್ಲೇ ಬಗಲ್ಗುಂಟೆಲಿದ್ದೀನಿ, ಮಲ್ಸಂದ್ರದಲ್ಲಿ. ನಾನು ಸ್ಟಾರ್ಟಿಂಗಲ್ಲಿ ಒಂದು ಗಾರ್ಮೆಂಟ್ಸ್ಗೆ ಹೋಗ್ತಿದ್ದೆ. ಆಮೇಲೆ ಚಿಕ್ಕ ಪುಟ್ಟ ಅಂಗಡಿಗಳಿಟ್ಕೊಂಡು ಜೀವನ ಮಾಡ್ತಿದ್ದೆ. ಆಮೇಲೆ ಒಂದು ಟೀ ಶಾಪ್ ಮಾಡಿಕೊಂಡೆ. ಯಾವ ಯಾವುದು ಕೈ ಹಿಡೀಲಿಲ್ಲ ನನಗೆ. ತುಂಬ ಬೇಜಾರಾಯಿತು ಜೀವನ ಮಾಡೋಕ್ಕೆ. ಏನು ಮಾಡೋದು ಅಂತ ಇದ್ದಾಗ ಒಂದು ಒಂದು ಸರಿ ಆನ್ಲೈನಲ್ಲಿ ಒಂದು ಎನ್ ಜಿ ಒ ಕಡೆಯಿಂದ ನಾವು ಟ್ರೈನಿಂಗ್ ಕೊಡ್ತಾ ಇದ್ದೀವಿ ಅಂತಂದ್ಬಿಟ್ಟು ಆಟೋಗೆ ಬಂದಿತ್ತು. ಅದು ಇವಳೇ ನೋಡಿಬಿಟ್ಟು ನನಗೆ ಹೇಳಿದ್ದು, ಸೆಂಡ್ ಮಾಡಿದ್ಲು. ಆಮೇಲೆ ಫೋನ್ ಮಾಡಿ ನಾನು ಕೇಳ್ಕೊಂಡಾಗ ಬನ್ನಿ ನಾವು ಹೇಳ್ಕೊಡ್ತೀವಿ ಅಂತಂದ್ಬಿಟ್ಟು ಅಂದರು. ಅಲ್ಲಿ ಹೋಗಿ ನಾನು ಆಟೋ ಟ್ರೈನಿಂಗ್ ತೊಗೊಂಡೆ. ಅವ್ರು ಎನ್ ಜಿ ಒ ಕಡೆಯಿಂದಲೇ ನನಗೆ ಲೈಸೆನ್ಸ್ ಎಲ್ಲ ಮಾಡಿಸ್ಕೊಟ್ರು. ಸೊ ನಾನೀಗ ಆಟೋ ತೊಗೊಂಡು ಎಂಜಾಯ್ ಮಾಡ್ತಾ ಇದ್ದೀನಿ. ತಿಂಗಳಿಗೆ ಒಂದು ನಲ್ವತ್ತೈವತ್ತು ಸಾವಿರ ರೂಪಾಯಿ ದುಡಿತೀನಿ.
ಸರಿ ಸೂಪರ್, ಖಂಡಿತ ಇರ್ಬೇಕು ಹೆಣ್ಮಕ್ಳಂದ್ರೆ ಖಂಡಿತವಾಗ್ಲೂ ಖುಷಿ ಆಗುತ್ತೆ.
ಡೈಲಿ ಸಾವಿರದ ಎಂಟುನೂರು ಎರಡು ಸಾವಿರವರೆಗೂ ಅರ್ನ್ ಮಾಡ್ತೀನಿ ನಾನು.
ಓಕೆ, ಹ್ಯಾಪಿ ಆಗಿದ್ದೀರಾ?
ಸಂಡೇ ಸಂಡೇ ರಜಾ ಮಾಡ್ಕೊತೀನಿ. ಚೆನ್ನಾಗಿದ್ದೀನಿ ನಾನು, ನಮ್ಮ ಮನೆ ಚೆನ್ನಾಗಿದ್ದೀವಿ.
ಮತ್ತೆ ಮೇಡಮ್, ಇವಾಗ ಇದು ಕೆಲಸ ಅಲ್ದಿರ ಬೇರೆ ಕಡೆ ಇದೇ ಥರ ಸಂಸ್ಥೆ ಇನ್ನೊಂದು ಕೆಲಸ ಕೊಡ್ತೀವಿ ಬನ್ನಿ ಅಂತ ಕರೀತಿದ್ದಾರೆ ಮೇಡಮ್.
ವೆರಿ ಗುಡ್, ಖುಷಿ ಆಗುತ್ತೆ. ನನ್ನ ಸ್ಟೂಡೆಂಟ್ಸ್ ಇಷ್ಟು ಎತ್ತರ ಮಟ್ಟಿಗೆ ಹೆಸರು ಮಾಡ್ತಾ ಇದ್ದಾರೆ ಅಂದ್ರೆ ನಂಗೆ ತುಂಬಾ ಹೆಮ್ಮೆ ಅನ್ಸುತ್ತೆ. Thank you. Okay okay.
Thank you thank you.
Bhagya ಕುಟುಂಬ ಸಮೇತರಾಗಿ ಬನ್ನಿ. ಬಂದಿದ್ದಾರಾ? ಓ ಭಾಗ್ಯ, ಇಲ್ಲಿ ಒಬ್ರೇ ಒಬ್ರೇ? ಓಕೆ, ಇಲ್ಲ ಇವ್ರ ಬಗ್ಗೆ ಹೇಳ್ಬಿಟ್ಟೆ ಕೊಡೋಣ. ಓಕೆ, ಇವರು ಭಾಗ್ಯ, ನಾನು ಕ್ಲಾಸಿಗೆ ಸೇರ್ಕೊಡೋದು ಮೇಡಮ್, ನಿಮ್ ವಿಡಿಯೋ ಯೂಟ್ಯೂಬಲ್ಲಿ ವಿಡಿಯೋ ನೋಡ್ತಾ ಇದೀನಿ, ಹೊಲಿತಾ ಇದೀನಿ ಮೇಡಮ್, ಇನ್ನೂ ಸ್ವಲ್ಪ ಫಿನಿಶಿಂಗ್ ಕಲಿಬೇಕು, ಸೇರ್ಕೋಬೇಕು. ಇವರು ಗಾರ್ಮೆಂಟ್ಸ್ ಅಲ್ಲಿ ಕೆಲಸ ಮಾಡ್ಕೊಂಡು ಕ್ಲಾಸಿಗೆ ಸೇರ್ಕೊಳ್ಳೋಕ್ಕೋಸ್ಕರ ಒಂದ್ ತಿಂಗಳು ರಜಾ ಮಾಡ್ಬಿಟ್ಟು ಬಂದು ಕ್ಲಾಸಲ್ಲಿ ಕಲ್ತ್ಕೊಂಡು ಚೆನ್ನಾಗಿ ಕಲ್ತ್ಕೊಂಡು ಈ ಕಸ್ಟಮರ್ ಬ್ಲೌಸ್ ಹೊಲಿಯಕ್ ಆಗ್ತಾ ಇದಾರೆ ಅಂದ್ರೆ ಜೋರಾದ ಚಪ್ಪಾಳೆ ಬರ್ಬೇಕು.
ಮ್ಯಾಮ್ ನಾನು ಹೇಳ್ದೆ, ನಮಸ್ತೆ ಮ್ಯಾಮ್ಗೆ. ನಾನು ಹೇಳ್ದೆ, ಮ್ಯಾಮ್ ನನ್ಗೆ ಬರ್ತಾ ಇಲ್ಲ, ಈ ಥರ ಹಿಂಗೆ ಐತೆ ಅಂದಿದ್ದಕ್ಕೆ, ಇಲ್ಲ ಬಾರೋ ನಾನು ಇದ್ದೀನಿ ಅಂತ ಹೇಳಿದ್ರು. ಬಟ್ ಅವರಿಂದ ಇವಾಗ ನಾನು ಕಲಿತಾ ಇದ್ದೀನಿ, ಹೊಲಿತಾ ಇದ್ದೀನಿ, ಇನ್ನೂ ಮುಂದೆ ಹೋಗ್ಬೇಕು ಅಂತ ಅಂದ್ಕೊಂಡಿದ್ದೀನಿ.
ಹೋಗೇ ಹೋಗ್ತೀಯಾ?
ಮ್ಯಾಮ್ ಇದ್ದಾರೆ.
ಫ್ರೀ.
ಚಿಕ್ಕಲಕ್ಷ್ಮಿ ಕುಟುಂಬ ಸಮೇತರಾಗಿ ಬನ್ನಿ.
ಗೀತಾ ಇದ್ದಾರೆ, ಅಲ್ಲಿ ನೋಡ್ದೆ ಎಲ್ಲೋ ಇದ್ದಾರೆ, ಇಲ್ಲೇ ಇದ್ದಾರೆ ನೋಡು.
ಚಿಕ್ಕಲಕ್ಷ್ಮಿ ಅಲಿಯಾಸ್ ಗೀತಾ.
ಅಲ್ಲಿ ಕ್ಯಾಮ್ರಾ ಹುಷಾರು.
ನಮ್ಮ ಹುಡುಗಿ ಗೀತಾ ಅಂತೇಳಿ ಮನೆಯಲ್ಲಿ ಪ್ರಾಬ್ಲಮ್ ಇದ್ರೂ ಕೂಡ ಗಾರ್ಮೆಂಟ್ ಇದು ಗಾರ್ಮೆಂಟ್ಸ್ಗೆ ಹೋಗಿ ಕೆಲಸ ಮಾಡ್ಕೊಂಡು ಮಕ್ಳು ಬಂದಿದಾರಲ್ಲ, ಯಾಕೆ ಕರ್ಕೊಂಡ್ ಬಂದಿಲ್ಲ? ಹೌದಾ, ಓಕೆ. ಇಬ್ರು ಮಕ್ಕಳು ನೋಡ್ಕೊಂಡು ಎಷ್ಟು ಚೆನ್ನಾಗಿ ಇವಾಗ ಹೊಲಿತಾ ಇದಾರೆ ಅಂದ್ರೆ ಖುಷಿ ಆಗುತ್ತೆ. ಕಸ್ಟಮರ್ ಬ್ಲೌಸು ಹೊಲ್ಕೊಂಡು ಗಾರ್ಮೆಂಟ್ಸ್ಗೆ ಹೋಗಿ ದುಡ್ಕೊಂಡು ಮಕ್ಕಳನ್ನು ಸಾಕೊಂಡು ಇವಳು ಜೀವನ ನೋಡ್ಕೊಂತಾರೆ, ತುಂಬಾ ಖುಷಿ ಆಗುತ್ತೆ ಕಂದ. ಏನ್ ಅನ್ಸುತ್ತೆ ಹೇಳು.
ನನ್ನ ಹೆಸರು ಗೀತಾ ಅಂತ. ನಾನು ನಾನು ಕುದೂರಿಂದ ಬಂದಿರೋದು. ಬಟ್ ನನಗೆ ಏನಂದ್ರೆ ಏನೂ ಗೊತ್ತಿರಲಿಲ್ಲ. ನಾರ್ಮಲ್ ಬ್ಲೌಸ್ ನಾನು ಹೊಲಿತಾ ಇದ್ದೆ ಅಷ್ಟೇನೆ. ಈಗ ಮ್ಯಾಮ್ ಹತ್ರ ಬಂದು ನಾನು ಫ್ಯಾಷನ್ ಡಿಸೈನ್ ಕಲ್ತ್ಕೊಂಡು ಇವಾಗ ನನ್ನ ಬ್ಲೌಸೂ ಹೊಲ್ಕೊತೀನಿ, ಬೇರೆಯವ್ರ ಬ್ಲೌಸು ಹೊಲ್ಕೊತೀನಿ. ತುಂಬ ಚೆನ್ನಾಗೇ ಬರ್ತಿದೆ.
ಓಕೆ, ಖುಷಿ ಆಯ್ತು. ಇಟ್ಕೊಳ್ಳಿ. ಇಲ್ಲಿ ಇಲ್ಲಿ ಅಲ್ಲಿ ನೋಡು, ಪೋಸ್ ಕೊಡು. ಕೊಡು ಕಂದ. ರಾಧಾ ಬಂದಿಲ್ವೇನಪ್ಪ? ನಿಮ್ಗೆ ಸರ್ಟಿಫಿಕೇಟ್ ಇದೆ, ಬೆಂಗಳೂರವರೇ ಬಂದು ತಗೊಂಡೋಗಿ, ಓಕೆನಾ?
Shaila D R, Bangalore.
ಇದ್ರಲ್ಲಿ ಇದು design class, design class continue ಮಾಡು. ಹಾಂ, ಓಕೆ, ಹೇಳು ಕಂದ. ಇವರು ಬೇಸಿಕ್ ಕ್ಲಾಸ್ನು ಕಲಿತು ನನ್ನ ಹತ್ರ ಏನೂ ಗೊತ್ತಿಲ್ಲ ಮ್ಯಾಮ್, ನನ್ಗೆ ಹೊಲಿಬೇಕು ಅಂತ ಆಸೆ ಇದೆ, ಹೋಟೆಲ್ ಕೂಡ ಇದೆ, ಹೋಟೆಲ್ ನೋಡ್ಕೊಂಡು ಅಲ್ಲಿಂದ ದೂರದಿಂದ ಬಂದು ನಾನು ಡಿಸೈನ್ ಕ್ಲಾಸು ಮಿಸ್ ಆಗಿ ಫ್ಯಾಷನ್ ಡಿಸೈನ್ ಅಂತ ಹೇಳಿದ್ರು. ಬೇಸಿಕ್ ಕ್ಲಾಸು ನನ್ನ ಹತ್ರ ಕಲ್ತ್ಕೊಂಡು ಆಮೇಲೆ ಡಿಸೈನ್ ಕ್ಲಾಸ್ಗೂ ಸೇರ್ಕೊಂಡು ಇನ್ನೂ ಚೆನ್ನಾಗಿ ಕಲಿತಾ ಇದ್ದಾರೆ. ಇನ್ನು ಇನ್ನೂ ಚೆನ್ನಾಗಿ ಕಲಿಬೇಕು, ಓಕೆನಾ? ನೆಕ್ಸ್ಟ್ ಫ್ಯಾಷನ್ ಡಿಸೈನ್ ಸೇರ್ಕೊಂಡು. ಓಕೆ,
ಹಲೋ, ನಾನು ಬೆಂಗಳೂರಿಂದ ಬರ್ತಾ ಇದ್ದೀನಿ. ಹೋಟೆಲ್ ಕೆಲಸ ಮುಗಿಸಿ ನಾನು ಬರ್ತಾ ಇದ್ದೀನಿ. ಮಧ್ಯಾಹ್ನ ಹೋಗಿರೋದು. ಮ್ಯಾಮ್ ಚೆನ್ನಾಗಿ ಹೇಳ್ಕೊಟ್ರು. ಬೇಸಿಕ್ ಕಂಪ್ಲೀಟ್ ಆಗಿದೆ, ಫ್ಯಾಷನ್ ಡಿಸೈನ್ ಅರ್ಧ ಆಗಿದೆ. ಮುಂದೆ ಕಂಟಿನ್ಯೂ ಮಾಡಬೇಕು ಅಂದ್ಕೊಂಡಿದ್ದೀನಿ.
Next designs class ಅವರು ಶಿಲ್ಪಾ. ಶಿಲ್ಪಾ.
ಹೌದಾ? ಶಿಲ್ಪನಲ್ಲಿ ಮೂರು ಜನ ಇದ್ದಾರೆ. ಯಾವ ಊರು ಕಂದ? ಪುತ್ತು. ಹಾ, ಎಸ್, ಶಿಲ್ಪಾ ಪುತ್ತೂರು. ಹೆಸರು ಹೇಳಪ್ಪ, ಫ್ಯಾಮಿಲಿ ಸಮೇತ ಒಂದು ಎರಡು ಅಲ್ಲ ಮೂರ್ ನಾಲ್ಕು ಜನ ಬನ್ನಿ, ಇಡೀ ಫ್ಯಾಮಿಲಿನೇ ಕರ್ಕೊಂಡ್ ಬಂದಿದ್ದಾಳೆ ಅವಳು. ಖಂಡಿತ ಬನ್ನಿ. ಪುತ್ತೂರಿಂದ ಇಲ್ಲಿಗೆ ಬಂದಿದ್ದಾರೆ ನೋಡಿ. ಇಲ್ಲಿರೋರು ಬರಕ್ ಅಳ್ತೀರಾ, ಪುತ್ತೂರಿಂದ ನಮ್ಮನ್ನ ನೋಡ್ಲಿಕ್ಕೆ ಕ್ಲಾಸ್ ಹತ್ರ ಬರ್ಬೇಕು, ನಿಮ್ ಜೊತೆ ಮಾತಾಡ್ಬೇಕು ಅಂತ ನಿಂತ್ಕೊಳ್ರಪ್ಪ. ಎಲ್ಲ ಬಂದು ನಿಂತ್ಕೊ ಬಂದಿದ್ದಾರೆ, ತುಂಬಾ ಖುಷಿ ಆಗತ್ತೆ. ಇವರು ಅಷ್ಟೇನೆ ಡಿಸೈನ್ ಕ್ಲಾಸ್ ಈ ಕಡೆ ಬನ್ನಿ ಒಂದಿಬ್ರು. ಡಿಸೈನ್ ಕ್ಲಾಸಿಗೆ ಸೇರ್ಕೊಂಡು ತುಂಬಾ ಚೆನ್ನಾಗಿ ಹೊಲಿತಾ ಇದ್ದಾರೆ. ಡಿಸೈನ್ಸ್ ನಾನು ಹೇಳ್ಕೊಟ್ಟು ಎಷ್ಟು ಹೇಳ್ಕೊಟ್ಟಿರ್ತೋ ಅಷ್ಟ್ರ ಜೊತೆಗೆ ಎಕ್ಸ್ಟ್ರಾ ಮಾಡಿ ಮೇಡಮ್ ನೋಡಿ ನಾನು ಮಾಡಿದ್ದೀನಿ ಚೆನ್ನಾಗಿದ್ಯಾ ಅಂತ ಕೇಳ್ತಾರೆ. ಖುಷಿ ಆಗುತ್ತೆ, ತುಂಬಾ ಚೆನ್ನಾಗಿದೆ, ಖುಷಿ ಆಯ್ತು ಕಂದ.
ಎಲ್ಲರಿಗೂ ನಮಸ್ಕಾರ.
ನಾನು ಫಸ್ಟ್ ಯೂಟ್ಯೂಬಲ್ಲಿ ನೋಡ್ತಾ ಇದ್ದೆ, ಆಮೇಲೆ ಮೇಡಮ್ ಹತ್ರನೇ ಕಲಿಬೇಕು ಅಂತ ಕಲ್ತಿದ್ದು.
ಆಮೇಲೆ
ಚೆನ್ನಾಗಿ ಹೇಳ್ಕೊಡ್ತಾರೆ, ಬೇರೆ ಕಡೆ ಅಷ್ಟು ಅರ್ಥ ಆಗಲ್ಲ, ಇಲ್ಲಾಂದ್ರೆ ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ.
ಅಷ್ಟೇ ಅಲ್ಲ, ಇದನ್ನ ಮತ್ತೆ ಫ್ಯಾಷನ್ ಡಿಸೈನ್ ಸೇರ್ಕೊಂಡು ನಿಂದೇ ಆದ ಒಂದು ಬೋಟಿಕ್ ಓಪನ್ ಮಾಡಬೇಕು. ಹ್ಞೂ
ಕಲಿಬೇಕು, ಇನ್ನು ತುಂಬ ಕಲಿಬೇಕು, ಮೇಡಮ್ ಹತ್ರ ತುಂಬ ಕಲಿಬೇಕು ಇನ್ನು.
ಓಕೆ, ಧನ್ಯವಾದಗಳು. ಓಕೆ, ಏ ಬೇಡ, ಪರವಾಗಿಲ್ಲ, ದೇವ್ರು ಒಳ್ಳೇದು ಮಾಡಲಿ.
ಶಿಲ್ಪಾ ಶಿಲ್ಪಾ ಎಸ್ ಪುತ್ತೂರ್ ಅವರಿಗೆ ಧನ್ಯವಾದಗಳು. ಶಿಲ್ಪಾ ಎಸ್ ನಂಜನಗೂಡು.
ಶಿಲ್ಪಾ ನಂಜನಗೂಡ್, ಶಿಲ್ಪಾ ರಮೇಶ್, ನೀವೇ ಬಂದು ನೋಡ್ತಾ ಇದೀರ ಅಂತ ಗೊತ್ತು, ಅಲ್ಲೇ ಸ್ಕ್ರೀನ್ ಶಾಟ್ ಹೊಡ್ಕೊಳ್ಳಿ. ಅಲ್ಲಿ ಕೈ ಎತ್ತದಲ್ಲ, ಬರಬೇಕು ತಾನೇ. ನಾನು ಇವ್ರ ಬಗ್ಗೆ ಹೇಳಲೇಬೇಕು. ಆ, ಶಿಲ್ಪಾ ರಮೇಶ್ ಅಂತ ಅವ್ರ ಹೆಸರು. ಕೇಳಿಸ್ತಾ ಇದೆ, ಅಲ್ಲಿ ಮೈಕ್ ಅಪ್ ಮಾಡ್ತಿದ್ದೀನಿ. ಶಿಲ್ಪ ಇವ್ರಿಗೆ ಮೂರ್ ಜನ ಮಕ್ಳು ಅಲ್ವಾ ಕಂದ? ಚಿಕ್ಕ ಚಿಕ್ಕ ಮಕ್ಳು, ಅವ್ರುಗಳ್ನ ನೋಡ್ಕೊಂಡು ಅಲ್ಲಿ ಕ್ಲಾಸ್ ಮಾಡ್ತಾ ಇದ್ರೆ ಬಂದು ಡಿಸ್ಟರ್ಬ್ ಮಾಡ್ತಾ ಇರ್ತಾರೆ. ಆದ್ರೂ ನಾನು ಕಲಿಬೇಕು ಅಂತ ಹೇಳಿ ಅಲ್ಲೂ ಸರಿಯಾಗಿ ಕಾಣಿಸ್ತಾ ಇಲ್ಲ, ಆದ್ರೂ ಚೆನ್ನಾಗಿ ಕಲ್ತು ಡಿಸೈನ್ಸ್ ಎಲ್ಲ ಹೊಲಿತಾರೆ. ಮತ್ತೆ ಬೋರ್ಡ್ ಕೂಡ ಹಾಕಿದ್ದಾರೆ. ನಿಮ್ಮೆಲ್ಲರ ಆಶೀರ್ವಾದ, ನಮ್ಮ ಫ್ಯಾಮಿಲಿಯವರ ಆಶೀರ್ವಾದ ಅವ್ರ ಮೇಲೆ ಇರ್ಬೇಕು ಅಂತ ಕೇಳ್ಕೊಂತಿದ್ದೀನಿ. ಓಕೆನಾ? ಹಾ, ಸೂಪರ್. ಬರ್ಬೇಕಿತ್ತು, ಬಂದಿಲ್ಲ. ಓಕೆ, ಕಳಿಸ್ಕೊಡ್ತೀನಿ ಕಂದ. All the best. ಮಾತಾಡ್ಬೇಕಾ?
ಅಣ್ಣ ಹೇಳ್ತಾರೆ.
ಆ, ಮಾತ್ ಆನ್ ಮಾಡು ಮೈಕನ್. ಸರ್ಟಿಫಿಕೇಟ್ ಜೊತೆ ಫೋಟೋ ಬೇಕು ಅಂದ್ರೆ ನೀನಿಲ್ಲ, ಒಂದ್ ನಿಮಿಷ ಇರು. ಓಕೆ, ಕ್ಯಾಮ್ರಾ ತಿರ್ಸು. ಓಕೆ, ಸಿಕ್ತು ಫೋಟೋ.
Kavitha K M.
ಯಾವ ಊರು ಹೇಳ್ತಪ್ಪ? ಹೌದಾ, ಕೊಡಿಲ್ಲ ಯಾರು, ನಾನು ಹೇಳ್ತೀನಿ. ಕವಿತಾ ಕೆ ಎಂ ಬಂದಿಲ್ಲ, ಊರುಗಳು ಮರ್ತೋಗಿರುತ್ತೆ, ಬೇಜಾರು ಮಾಡ್ಕೋಬೇಡ್ರಿ ಕಣೋ. ಕಳಿಸ್ಕೊಡ್ತೀನಿ. ಡಿಸೈನ್ ಬ್ಲೌಸ್ ಹೊಲ್ದು ಹಾಕಿದ್ರಿ, ತುಂಬಾ ಚೆನ್ನಾಗಿ ಬಂದಿದೆ. ಲಾಸ್ಟ್ ಅಲ್ಲಿ ಇರುತ್ತೆ ರಿಸಲ್ಟ್ಗಳು. ವೆಯ್ಟ್ ಮಾಡ್ತಾ ಇದ್ದೀರಾ ಅಂತ ಗೊತ್ತು, ಕಿರುಗಣ್ಣಲ್ಲೆಲ್ಲ ನೋಡ್ತಾ ಇದ್ದೀರಾ ಗೊತ್ತು.
Shambhavi Gulbarga.
Shambhavi ಇದೇನಪ್ಪಾ? ಓಕೆ, ಶಾಂಭವಿ ಇವ್ರಿಗೂ ಕೂಡ ಚಿಕ್ಕ ಚಿಕ್ಕ ಮಕ್ಳಿದ್ದಾರೆ. ಆನ್ಲೈನ್ ಅಲ್ಲಿ ಕಲ್ತಿದ್ದು ಯಾವ್ದು ಇವ್ರು ಇರ್ಬೇಕು.
Gulbarga Gulbarga.
Gulbarga, ಗುಲ್ಬರ್ಗದಲ್ಲಿ ಕಲ್ತು, ಗುಲ್ಬರ್ಗದಿಂದ ಆನ್ಲೈನ್ ಅಲ್ಲಿ ಕಲ್ತು ಇವಾಗ ಮಕ್ಕಳು ಚಿಕ್ಕವಿದ್ದಾರೆ, ಚೆನ್ನಾಗಿ ಹೊಲಿತಾ ಇದ್ದಾರೆ. ಇವರು ಕೂಡ ದೊಡ್ಡ ದೊಡ್ಡ ಶಾಪ್ ಮಾಡ್ಕೋಬೇಕು ಮುಂದೆ ಎಲ್ರೂ, ಅವ್ರು ಇವ್ರು ಅಂತಲ್ಲ. ಓಕೆ, ಕಳಿಸ್ಕೊಡ್ತೀನಿ ಕಂದ.
Nagamani S Basavanagudi.
ಹಾ ಹಾ ಹಾ, ಇವ್ರ ಬಗ್ಗೆ ಹೇಳಲೇಬೇಕಪ್ಪ. ಬನ್ನಿ, ಮಾತಾಡಲ್ಲ ಅಂತ ಅಲ್ಕೋತಿದ್ರಿ ಅಲ್ವಾ, ಮಧ್ಯ ಬನ್ನಿ. ಇವರು ಫ್ಯಾಮಿಲಿ ಸಮೇತ ಬರ್ಬೇಕು ಖಂಡಿತವಾಗ್ಲೂನು. ನಿಮ್ ಸಪೋರ್ಟ್ ಇರೋದ್ರಿಂದಲೇ ಇವ್ರು ಇಲ್ಲಿಗೆ ಬಂದಿರೋದು. ಬನ್ನಿ ಸರ್, ಖಂಡಿತ ಫ್ಯಾಮಿಲಿ ಸಮೇತ ಕರಿಬೇಕಮ್ಮ.
ಇವರು ನಾಗಮಣಿ ಇವರು, ಇಲ್ಲ ಬೆಂಗಳೂರವರನ್ನೇ. First N R colony. Okay, ಕ್ಲಾಸಿಗೆ ಸೇರ್ಕೋಬೇಕಾದ್ರೆ ಮ್ಯಾಮ್ ನಾನು ಕಲಿಬೋದಾ ಕ್ಲಾಸಲ್ಲಿ ಆನ್ಲೈನಲ್ಲಿ ಸೇರ್ಕೊಂಡು? ಇವ್ರು ಲೈವ್ ಬರ್ತಿರ್ಲಿಲ್ಲ, ಆನ್ಲೈನಲ್ಲಿ ಕಲಿಬೋದಾ ಮ್ಯಾಮ್? ಎಸ್, ಕಲಿಬೋದು. ನಾನು ಯಾವುದೋ ಹೊರಗಡೆ ಆಫೀಸ್ ಕೆಲಸದ ಮೇಲೆ ಹೊರಗಡೆ ಹೋಗಿದ್ದೆ, ಅಲ್ಲಿಂದ ಫೋನ್ ಬಂತು. ನಾನು ಬ್ಯುಸಿ ಇದ್ದೆ, ಆದ್ರೂ ಪಾಪ ಅಷ್ಟೆಲ್ಲ ಒಂದು ಎರಡು ಮೂರು ಸಲ ಫೋನ್ ಮಾಡ್ರು ಪಿಕ್ ಮಾಡಲ್ಲ, ಬಿಡ್ತಾ ಇಲ್ಲ, ಮಾಡ್ತಾನೆ ಇದ್ದಾರೆ, ನಾನು ಬಿಡ್ತಾ ಅಲ್ಲಿ ಆಫೀಸಲ್ಲಿ ಇದ್ದೀನಿ ಪುಟಾಪ್, ನಾನು ಬ್ಯುಸಿ ಇದ್ದೀನಿ, ಆಮೇಲೆ ಮಾತಾಡ್ತೀನಿ. ಇಲ್ಲ ಮೇಡಮ್ ನಾನು ಸೇರ್ಕೋಬೋದಾ ಹೇಳಿ. ಖಂಡಿತ ಸೇರ್ಕೊಳ್ಳಿ, ನೀವು ಅಂತಲ್ಲ ಯಾರು ಬೇಕಾದ್ರೂ ಸೇರ್ಕೊಳ್ಳಿ, ಯಾವುದೇ ಏಜ್ ಲಿಮಿಟ್ ಇಲ್ಲ. ನಿಮ್ಗೆ ವಿದ್ಯೆ ಇದೆಯಾ ಖಂಡಿತವಾಗ್ಲೂ ನಾನು ಹೇಳ್ಕೊಡ್ತೀನಿ, ನೀವು ಖಂಡಿತ ಕಲಿತೀರಾ ಅಂತಂದೆ. ಖುಷಿಯಿಂದ ಸೇರ್ಕೊಂಡ್ರು, ತುಂಬಾ ಚೆನ್ನಾಗಿ ಹೊಲಿತಾ ಇದ್ದಾರೆ. ಮುಂದಿನ ಅವರೇ ಹೇಳಿ.
ಎಲ್ರಿಗೂ ನಮಸ್ಕಾರ. ನಾನು ಬೇಸಿಕ್ ಬರ್ತಾಯಿತ್ತು, ಡಿಸೈನಿಂಗ್ ಬರ್ತಾ ಇರಲಿಲ್ಲ. ಆಮೇಲೆ ಮೇಡಮ್ ತುಂಬ ಚೆನ್ನಾಗಿ ಹೇಳ್ಕೊಟ್ರು. ನಾನು ಕಷ್ಟವಾದರೂ ಹೊಲಿತಾ ಇದ್ದೀನಿ. ನೆಕ್ಸ್ಟು ಬೋಟಿಂಗ್ ಕ್ಲಾಸಿಗೆ ಸೇರ್ಕೋಬೇಕು ಅಂದ್ಕೊಂಡಿದ್ದೀನಿ.
ಇವ್ರ ಫ್ಯಾಮಿಲಿ ಅಷ್ಟೇ ಸಪೋರ್ಟ್ ಮಾಡ್ತಾರೆ. ಸಪೋರ್ಟ್ ಇಲ್ಲ ಅಂತಂದ್ರೆ ಇಷ್ಟು ದೂರ ಬರಕ್ಕಾಗಲ್ಲ. ಪ್ರತಿಯೊಬ್ರು ಖಂಡಿತವಾಗ್ಲೂ ಹೆಣ್ಮಕ್ಳಿಗೆ ತಂದೆ ತಾಯಿಗಳಾಗಿರ್ಬೋದು, ಗಂಡ ಆಗಿರ್ಬೋದು, ಎಲ್ರೂ ಸಪೋರ್ಟ್ ಮಾಡಿದ್ರೇನೆ ಹೆಣ್ಮಕ್ಳು ಮುಂದೆ ಬರ್ಬೋದು. ಇವ್ರಿಗೆ ಒಂದು ಜೋರಾದ ಚಪ್ಪಾಳೆ ಬರ್ಬೇಕು. ಇಟ್ಕೊಳ್ಳೋಣ, ಅಲ್ಲಿ ನೋಡೋಣ, ಅಲ್ಲಿ ನೋಡೋಣ.
ನಾಗಮಣಿ ಅವರಿಗೆ ಧನ್ಯವಾದಗಳು. ನಯನ.
ನಯನ ಇದೆಯಪ್ಪ ಲೈವಲ್ಲಿ? ಓಕೆ, ಆ ಲೈವಲ್ಲಿ ಇದ್ದಾರೆ ಅನ್ಸುತ್ತೆ. ಪಾಪ ಇವಳ್ದು ಕ್ಯಾಮ್ರಾ ಸರಿ ಇಲ್ಲ, ಸರಿಯಾಗಿ ಕಾಣಿಸಲ್ಲ, ಮತ್ತೆ ಸಿಗ್ನಲ್ ಪ್ರಾಬ್ಲಮ್ ಇದೆ. ಇವ್ರ ಊರು ಯಾವ್ದು ಹೇಳು ಕದ, ಊರ ಹೆಸರು ಹೇಳೋ. ಅಲ್ಲಿ ಮೈಕ್ ಇದೆ, ಅವಳು ಇರ್ತಾಳೆ ಮೋಸ್ಟ್ಲಿ, ನನಗೆ ಗೊತ್ತು. ಇದಾರ? ಸಿಗ್ನಲ್ ಪ್ರಾಬ್ಲಮ್ ಇರುತ್ತೆ ಆನ್ಲೈನ್ ಅಲ್ಲಿ, ಕ್ಯಾಮ್ರಾಸ್ ಎಲ್ಲ ಮ್ಯಾಮ್ ಕಾಣಿಸ್ತಿಲ್ಲ, ಕೇಳಿಸ್ತಿಲ್ಲ ಅನ್ಕೊಂಡು ಎಷ್ಟು ಜನ ಕಲಿತಾ ಇದಾರೆ ಅಂದ್ರೆ ತುಂಬಾ ಖುಷಿ ಆಗುತ್ತೆ. ಕಲ್ತಿದ್ದಾರೆ, ಹೊಲಿತಾ ಇದಾರೆ ಕೂಡ. ಕಂದ ಕಳಿಸ್ಕೊಡ್ತೀನಿ ಕಣ, ಆಲ್ the best. ಒಳಗೆ ಕಳಿಸ್ಕೊಡಿ ಅವ್ರಿಗೆ, ಫೋಟೋ ಬೇಕಂತ ಅವ್ರಿಗೆ. ಓಕೆ
Jyothi S. Jyothi S.
Okay ಜ್ಯೋತಿ ಇದೇನಪ್ಪ ಲೈವಲ್ಲಿ ಇದೆಯಾ? ಓಕೆ ಜ್ಯೋತಿ ಎಸ್. ಏನ್ ಕಂದ ಬಾ, ನಿಮ್ಮಮ್ಮ ಕ್ಲಾಸಲ್ಲಿ ಗುರಾಯಿಸ್ತಾಳೆ, ನೀನ್ ಇಲ್ಲಿ ಬಂದು ಗುರಾಯಿಸ್ತಾ ಇದೀಯಾ? ಓಕೆ, ಇವರು ಕೂಡ ಬೇಸಿಕ್ ಕ್ಲಾಸ್ ಕಲ್ತ್ಕೊಂಡು ನೆಕ್ಸ್ಟ್ ಡಿಸೈನ್ ಕ್ಲಾಸ್ನ ಕಲ್ತಿದ್ದಾರೆ. ಖಂಡಿತವಾಗ್ಲೂ ಮುಂದೆ ಇವರು ಕೂಡ ಸಕ್ಸಸ್ ಆಗ್ಬೇಕು. ಓಕೆ
Shashikala K J.
Shashi ಯಾಕಪ್ಪ ಬಂದಿಲ್ಲ? ಇವ್ರು ತುರುವೇಕೆರೆ ಅವರು ಅಣ್ಣ, ಇವ್ರು ತುರುವೇಕೆರೆ ಅವರು. ಇದೇನೋ ಲೈವ್ ಅಲ್ಲಿ ಇರ್ತಾರೆ ಮೋಸ್ಟ್ಲಿ, ಇದರ? ಓಕೆ, ಶಶಿಕಲಾ ಅಂತ ಇವ್ರು ತುರುವೇಕೆರೆ. ಕ್ಯಾಮ್ರಾ ಕ್ಯಾಮ್ರಾ ಇದೆ. ಓಕೆ, ಇವ್ರು ತುರುವೇಕೆರೆಯಲ್ಲಿ ಸೇರ್ಕೊಂಡು, ತುರುವೇಕೆರೆಯಿಂದ ಹಳ್ಳಿ ಅಲ್ಲಿ ಸೇರ್ಕೊಂಡು ಕಲ್ತು ಇವಾಗ ತುಂಬಾ ಚೆನ್ನಾಗಿ ಹೊಲಿತಾ ಇದಾರೆ, ತುಂಬಾ ಡಿಸೈನ್ಸ್ ಕೂಡ ಹೊಲಿತಾ ಇದಾರೆ, ಖುಷಿ ಆಗತ್ತೆ. ಕಂದ ಕಳಿಸ್ಕೊಡ್ತೀನಿ ನೋಡ. ಓಕೆ
Shalini
ಓಕೆ, ಶಾಲಿನಿ ಬಂದಿದ್ಯಪ್ಪ? ಅಲ್ಲೇ ಲೈವಲ್ಲಿ ಕಾಣಿಸ್ತಾ ಇದೆಯಾ? ಶಾಲಿನಿ ಎಂ ಪಿ ಯಾವ್ರವ್ರದ್ದು? ಆ ಕಡೂರು, ಕಡೂರು ಕಡೂರಲ್ಲಿ ಸೇರ್ಕೊಂಡು ತುಂಬಾ ಚೆನ್ನಾಗಿ ಹೊಲಿತಾರೆ. ಇವರು ಕೂಡ ಬೇಸಿಕ್ ಡಿಸೈನ್ಸ್ ಎಲ್ಲ ಹೊಲ್ತು ತುಂಬಾ ಸಕ್ಸಸ್ ಆಗಿ ಮುಂದೆ ಹೋಗ್ತಾ ಇದಾರೆ. ಎಲ್ಲ ಡಿಸೈನ್ಸ್ ಫೋಟೋಸ್ ಎಲ್ಲ ಕಳ್ಸಿದ್ರು, ತುಂಬಾ ಖುಷಿ ಆಗುತ್ತೆ. ಕಳಿಸ್ಕೊಡ್ತೀನಿ ಪುಟ. ಒಂದು ಚೇತನ, ಒಂದು ಫೋಟೋ ಸ್ಮೈಲ್ ಕೊಡ.
ಪ್ರಮಾಣ ಪತ್ರ ವಿತರಣೆ ಮಾಡಿದಂತಹ ರಾಮಲಿಂಗಾಚಾರ್ಯ ಅವರಿಗೆ ತುಂಬ ಹೃದಯದ ವಂದನೆಗಳು. ನಂತರ Roja Koppal, fashion designing course. Pavitra Turuvekere.
ರೋಜಾ ಯಾಕಪ್ಪ ಬಂದಿಲ್ಲ? ಇದು ನಿಮ್ ಸರ್ಟಿಫಿಕೇಟ್ ಮುಗ್ದಿದೆ, ತುಂಬಾ ಚೆನ್ನಾಗಿ ಮಾಡಿದೀರಾ. ಓಕೆ, ಇಲ್ಲಿಂದ ನಿಮಗೆ ಕೊರಿಯರ್ ಮೂಲಕ ಕಳಿಸ್ಕೊಡ್ತೀನಿ. ಓಕೆ,
Pavitra Turuvekere.
ನೋಡಿದ್ರಲ್ವಾ, ಎಲ್ರಿಗೂ ಸರ್ಟಿಫಿಕೇಟ್ ಕೊಡ್ತಾ ಇರೋದು. ಎಲ್ಲರೂ ಏನು ಎಲ್ಲ ಅವ್ರವ್ರ ಅನಿಸಿಕೆಯನ್ನ ಹಂಚ್ಕೊಂಡಿದ್ದಾರೆ, ತುಂಬ ಜನ ಖುಷಿಯಾಗಿದ್ದಾರೆ. ಇನ್ನು ಕೆಲವರಿಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಬರುತ್ತೆ, ಮಿಸ್ ಮಾಡದೆ ನೋಡಿ, ಓಕೆನಾ? ನೆಕ್ಸ್ಟ್ ವಿಡಿಯೋದಲ್ಲಿ ಅವ್ರುಗಳು ಏನು ಅಚೀವ್ ಮಾಡಿದ್ದಾರೆ ಅಂತ ಕೆಲವರು ಅಂತಿರ್ತಾರೆ, ಮ್ಯಾಮ್ ನಮ್ದು ಇನ್ನೂ ಬಂದೇ ಇಲ್ಲ ಅಂತ. ನೆಕ್ಸ್ಟ್ ವಿಡಿಯೋದಲ್ಲಿ ಬರುತ್ತೆ ಕಣ್ರೋ, ನೋಡ್ಬಂತೆ, ಓಕೆನಾ? ಸರಿ, ಆನ್ಲೈನಲ್ಲಿ ಆಫ್ಲೈನ್ ಕಲ್ತಿರೋದೆಲ್ಲ ನೆಕ್ಸ್ಟ್ ನಾಳೆ ವಿಡಿಯೋದಲ್ಲಿ ಬರುತ್ತೆ, ಮಿಸ್ ಮಾಡದೆ ನೋಡಿ. ಓಕೆ, ಈ ವಿಡಿಯೋ ನಿಮ್ಗೆ ಇಷ್ಟ ಏನು ಮಾಡಬೇಕು? ಪಡಪಡ ಅಂತ ಲೈಕ್ ಮಾಡಬೇಕು, ಬೇರೆಯವ್ರಿಗೆಲ್ಲ ಶೇರ್ ಮಾಡಬೇಕು. ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಬೇಕು. Okay, bye.